ಇಲ್ಲಿ ತುಳುನಾಡಿನಲ್ಲಿ ವಿಶೇಷವಾಗಿ ದೈವಾರಾಧನೆ ನಡೆಯುತ್ತದೆ. ಭೂಮಿಯನ್ನ ಸಂರಕ್ಷಿಸುವ ಸಲುವಾಗಿ ದೇವತೆಗಳು ತಮ್ಮ ಸ್ವರೂಪವನ್ನ ಗಣದ ರೂಪದಲ್ಲಿ ದೈವ ಎನ್ನುವ ಹೆಸರಿನಲ್ಲಿ ಭೂಲೋಕಕ್ಕೆ ಕಳಿಸಿದ್ದು ಎನ್ನುವುದು ತುಳುನಾಡಿನ ಸಂಸ್ಕೃತಿ ಮತ್ತು ನಂಬಿಕೆ. ಪ್ರತಿಯೊಂದು ದೇವತೆಗಳಿಗೂ ಕೂಡ ಒಂದೊಂದು ಗಣದ ಕಲ್ಪನೆಯನ್ನ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ದೇವಿಯ ಸಂಬಂಧಿತವಾಗಿ ರಕ್ತೇಶ್ವರಿ ಎನ್ನುವ ರೂಪ, ಶಿವನ ಸ್ವರೂಪವಾಗಿ ಗುಳಿಗ, ಹಾಗೆ ವಿಷ್ಣುವಿನ ಸ್ವರೂಪವಾಗಿ ವಿಷ್ಣುಮೂರ್ತಿ, ಪಂಜುರುಳಿ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಸ್ವರೂಪ, ಮೂಕಾಂಬಿಕೆಯ ಸ್ವರೂಪವಾಗಿ ಮೂಕಾಂಬಿಕಾ ಗುಳಿಗ ಎಂಬುದಾಗಿ ಬೇರೆ ಬೇರೆ ಸ್ವರೂಪದಲ್ಲಿ ಆಯಾಯ ದೇವತಾ ಸಂಬಂಧಿತವಾಗಿ ದೈವಾರಾಧನೆ ನಡೆದು ಬರುತ್ತದೆ. ದೀಪಾವಳಿಯ ಅಮಾವಾಸ್ಯೆಯಿಂದ ಆರಂಭಿಸಿ ಮೇ ತಿಂಗಳಿನ ಕೊನೆಯ, ಸಾಮಾನ್ಯವಾಗಿ ಕೃಷ್ಣ ಪಕ್ಷದ ತ್ರಯೋದಶಿಯ ಚತುರ್ದಶಿಯ ದಿನ ಪತ್ತನಾಜೆ ಎನ್ನುವಂತಹ ಪರ್ವಕಾಲ. ಈ ದೀಪಾವಳಿಯ ಅಮಾವಾಸ್ಯೆಯಿಂದ ಆರಂಭಿಸಿ ಮೇ ತಿಂಗಳಲ್ಲಿ ಬರುವಂತಹ ಈ ದಿನದ ತನಕ ದೇವತೆಗಳ ಗಣರೂಪದ ದೈವಾರಾಧನೆ ಸಾಮಾನ್ಯವಾಗಿ ನಡೆದು ಬರುತ್ತದೆ. ಪ್ರಾಯಶಃ ಇದು ಮಳೆ ಇತ್ಯಾದಿಗಳು ಇಲ್ಲದೆ ಇರುವ ಸಂದರ್ಭದಲ್ಲಿ ಆಚರಣೆ ಮಾಡುವಂತಹದ್ದು ರೂಢಿ. ಆ ನಂತರ ದೈವಗಳು ತನ್ನ ಮೂಲ ಸ್ಥಾನವನ್ನ ಹೊಂದುತ್ತದೆ ಎನ್ನುವುದು ನಂಬಿಕೆ. ಅದೇ ಪ್ರಕಾರವಾಗಿ ಈಗ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಗುಳಿಗನ ಕೋಲ. ಇದರಲ್ಲಿ ಎರಡು ರೂಪದ ಗುಳಿಗನಿವೆ. ಒಂದು ಬೈಲ ಗುಳಿಗ, ಇನ್ನೊಂದು ಜಾಲ ಗುಳಿಗ ಅಂತ. ಬೈಲು ಅಂತಂದ್ರೆ ಇಡೀ ಊರಿಗೆ ಸಂಬಂಧಪಟ್ಟಂತಹದ್ದು, ಜಾಲ ಗುಳಿಗ ಅಂತಂದ್ರೆ ಅಂಗಳದ ಗುಳಿಗ ಅಂತ. ಆ ಮಣ್ಣಿನ ಆ ಪರಿಧಿಯ ಸಂರಕ್ಷಣೆಯನ್ನು ಅದು ಮಾಡುತ್ತದೆ ಅಂತ ಅರ್ಥ. ಹಾಗೆ ಎರಡು ರೂಪದಲ್ಲಿ ಇಲ್ಲಿ ಆರಾಧನೆಯನ್ನು ನಾವು ನೋಡಬಹುದು. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಸ್ಥಾನ ಎನ್ನುವುದು ಅಲ್ಲಿ ತಂಬಿಲ ಎನ್ನುವ ರೂಪದಲ್ಲಿ ಹೊದಳು, ಅವಲಕ್ಕಿ, ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಸಿಯಾಳ, ಇದನ್ನೆಲ್ಲವನ್ನು ಸಮರ್ಪಿಸಿ ಆ ದೈವಕ್ಕೆ ನೈವೇದ್ಯ ರೂಪದಲ್ಲಿ ಅದರ ಸ್ಥಾನದಲ್ಲಿ ಮಾಡಲಿಕ್ಕಿರುತ್ತದೆ. ಈ ರೀತಿಯಾಗಿ ನಡೆಯುವಂತಹ ದೈವಾರಾಧನೆ. ಇದನ್ನ ಮಾಡುವುದರಿಂದ ನಮ್ಮ ತೋಟ, ಕೃಷಿ ಕ್ಷೇತ್ರ, ಜಾನುವಾರುಗಳು, ಹಾಗೆ ಮನೆಯ ವಾತಾವರಣ ಇದೆಲ್ಲವನ್ನೂ ಕೂಡ ರಕ್ಷಣೆ ಮಾಡಿಕೊಂಡು ಬರ್ತಾ ಇದೆ ಎನ್ನುವುದು ನಂಬಿಕೆ ಹಾಗೂ ಪವಾಡ ಸದೃಶವಾಗಿ ಹಲವಾರು ಜನರಿಗೆ ಅದರ ಅನುಭವವೂ ಆಗಿದೆ. ಆದ ಕಾರಣ ಹಲವಾರು ಸಮಯಗಳಿಂದ, ಹಲವಾರು ವರ್ಷಗಳಿಂದ ಅನೂಚಾನವಾಗಿ ದೇವತಾರಾಧನೆಯಂತೆ ದೈವಾರಾಧನೆಯನ್ನ ಈ ತುಳುನಾಡಿನಲ್ಲಿ ಮಾಡುವಂತಹದ್ದು ಪದ್ಧತಿ. ಹೇಗೆ ಪೂಜೆಯನ್ನ ಮಾಡಲು ಪುರೋಹಿತರಿರ್ತಾರೋ ಅದೇ ಪ್ರಕಾರವಾಗಿ ಆಯಾಯ ದೈವಗಳ ನರ್ತನವನ್ನ ಮಾಡುವಂತಹ ಸಮುದಾಯಗಳು ಇವೆ. ಆಯಾಯ ದೈವಗಳ ನರ್ತನಕ್ಕೆ ಆಯಾಯ ಸಮುದಾಯದವರೇ ಅದನ್ನ ಮಾಡುವಂತಹದ್ದು ಪದ್ಧತಿ. ಆ ಪ್ರಕಾರವಾಗಿ ಜನರಲ್ಲಿ ಸಾಮರಸ್ಯ ಹಾಗೆ ದೇವತಾ ಸ್ವರೂಪದ ಗಣವನ್ನ ಆರಾಧನೆ ಮಾಡುವಂತಹದ್ದು ತುಳುನಾಡಿನ ವಿಶೇಷ ಸಂಸ್ಕೃತಿ.